ರಾಜರಿಗೊಂದು ಹಾಕ್ಬಿಡೋದು.
ರಾಜರಿಗೆ.
ರಾಜ ನಿಂತ ನೋಡಿ, ಅವನ್ಗ ನಾವು ಕೈ ಮುಗಿತೀವಿ. ಅವ ನಾ ರೈತರಿಗೆ ಬಂದು ಕೈ ಮುಗಿತಾವನಲ್ಲ ಹೇಳಿ.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎಲ್ಲಿಂತ ಮಮಕಾರ.
ಇಲ್ಲಿರೋ ಕ್ಯಾಂಡಿಡೇಟ್ ಲಕ್ಷ್ಮಣ್ ಅವರು.
ಲಕ್ಷ್ಮಣ್ ಅವರು ಏನ್ ಸರ್, ಮುಖ ಪರಿಚಯನೇ ಇಲ್ಲ.
ಸಿದ್ದರಾಮಯ್ಯ ಫ್ರೀ ಬಸ್ ಕೊಟ್ಟವ್ರೆ, ಫ್ರೀ ಕರೆಂಟ್ ಕೊಟ್ಟವ್ರೆ, ಅದ್ ಕೊಟ್ಟವ್ರೆ, ಇದ್ ಕೊಟ್ಟವ್ರೆ ಅಂತ.
ಏನು ಅವ್ರ ಮನೆಯಿಂದ ತಂದು ಕೊಡ್ತಾನೆ ಸರ್, ಜನಗಳ ಬೆಲೆ ಇದು ಮಾಡ್ಬಿಟ್ಟು ಮಾಡ್ತಾ ಇದ್ದಾನೆ.
ಕೈಗೆ ಸಿಗದೆ ಆದ್ರೂ ಪರವಾಗಿಲ್ಲ, ಇವತ್ತೆಲ್ಲ ಏನೇನ್ ಮಾಡಿಬಿಟ್ಟಿದ್ದಾರೆ ಅದೆಲ್ಲ ಅವ್ರ ಮನೆಯವರೇ ಮಾಡಿರೋದು, ಬೇರೆಯವರಂತೂ ಅಲ್ವಲ್ಲ.
ನಮಗೆ ಒಂದು ಸ್ವಲ್ಪ ನಾವು ಬಡವರು, ಅವ್ರವ್ರ ಮನೆ ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ತಿನ್ನೋರಲ್ವಾ, ಅದಕ್ಕೆ ನಮಗೆ ಇವಾಗ ಒಂದು ಸ್ವಲ್ಪ ಸಹಾಯ ಮಾಡವ್ರೆ, ಅದಕ್ಕೋಸ್ಕರ ಕಾಂಗ್ರೆಸ್ ಗೆಲ್ಲಿಸ್ತಿದೀವಿ.
ಸೋಮಾರಿ ಆಗ್ತಿದ್ದಾರೆ ಹೆಣ್ಮಕ್ಳು ಅಂತ.
ಸೋಂಬೇರಿ ಏನಿಲ್ಲ, ಹೆಣ್ಮಕ್ಳು ಸ್ಟ್ರಾಂಗ್ ಆಗಿ ಇರ್ತಾರೆ.
ಮಕ್ಕಳೇ ಸ್ಟ್ರಾಂಗ್ ಗುರು.
ಮೋದಿ ಅವರಿಂದ ಒಳ್ಳೆ ಕೆಲಸ ಆಗೈತಾ 10 ವರ್ಷದಲ್ಲಿ?
ಆಗಿದೆ ಸರ್, ಸುಮಾರಾಗಿ ಆಗಿದೆ.
ನಮಗೂ ರಾಜರ ಮಗ ಗೆಲ್ಲಿದ್ರೆ ಒಳ್ಳೇದು, ರಾಜರ ವಂಶ ಹೆಂಗೋ ಇದಕ್ಕೆ ಬಂದಿದ್ದಾರೆ ಅಂತ ಒಳ್ಳೇದು ಸರ್. ಅವರು ಇದರಲ್ಲೇ ನಾವು ಕೂತಿ ಸಂಪಾದನೆ ಮಾಡ್ತಾ ಇದ್ದೀವಿ, ತಿಂತಾ ಇದ್ದೀವಿ. ಈಗ ಅವ್ರ ಬಗ್ಗೆ ನಾವು ಕೆಟ್ಟದ್ದು ಹೇಳೋದಾಗುತ್ತಾ?
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಇವತ್ತು ನಾವು ಬಂದಿದ್ದೀವಿ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ. ಮೈಸೂರಿನಲ್ಲಿ ಈಗಾಗಲೇ ಚುನಾವಣಾ ಕಾವು ರಣರಣ ಅನ್ನೋ ರೀತಿಯಲ್ಲಿ ರಂಗೇರ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ನಿಂದ ಲಕ್ಷ್ಮಣ್ ಅವರು ಅಭ್ಯರ್ಥಿಯಾಗಿ ಅಖಾಡದಲ್ಲಿದ್ದಾರೆ, ಮತ್ತೊಂದು ಕಡೆ ಬಿಜೆಪಿಯಿಂದ ಯದುವೀರ್ ಅವರು ಕಣದಲ್ಲಿದ್ದಾರೆ. ಜನರ ಒಲವು ಯಾರ ಕಡೆ ಇದೆ? ಮಹಾರಾಜರು ಗೆಲ್ತಾರಾ ಅಥವಾ ಲಕ್ಷ್ಮಣ್ ಅವರು ಗೆಲ್ತಾರಾ? ಯಾರನ್ನ ಜನ ಗೆಲ್ಲಿಸಿ ಡೆಲ್ಲಿಗೆ ಕಳಿಸಿಕೊಡ್ತಾರೆ ಅನ್ನುವಂಥದ್ದನ್ನ ಜನರನ್ನೇ ಕೇಳಿ ತಿಳಿದುಕೊಳ್ಳೋಣ. ಸೊ ಬನ್ನಿ, ಹಾಗಿದ್ರೆ ಮೈಸೂರಿನ ಜನಾಭಿಮತ ಏನಿದೆ ನೋಡೋಣ. ಓಕೆ, ಬನ್ನಿ ಜನರನ್ನ ಮಾತಾಡಿಸ್ತಾ ಹೋಗೋಣ. ನಾವಿದ್ದೀವಿ ಈಗ ಮೈಸೂರಿನಲ್ಲಿ. ಸೊ ಯಾರು ಗೆಲ್ತಾರೆ, ಯಾರನ್ನ ಗೆಲ್ಲಿಸ್ತಾರೆ ಜನ ಅಂತ. ಕೊಡ್ತವ್ರ 2000?
ನನಗೆ ಕೊಡ್ತಾರ ಹೇಳಿ, ನಾನು ಮನೆಗೆ ಹಾಕ್ತೀನಿ.
ಅಲ್ಲ, ನಿಮ್ಗೆ 2000?
2000 ಕೊಡ್ತಾರೆ, ಕೊಡ್ತಾರೆ. ಇದ್ರಮ್ಮ ಪಾಸ್ತಾ.
ಸಿದ್ದರಾಮಯ್ಯ ಹಸ್ತ. ಯಾಕೆ ಸಿದ್ದರಾಮಯ್ಯ?
ಗೌರ್ಮೆಂಟಲ್ಲಿ ದುಡ್ಡು ತಂದು ಕೊಡಲ್ವಳಿ ಅವರು.
ಯಾರು ಗೆಲ್ತಾರೆ ನಿಮ್ಮ ಮೈಸೂರಲ್ಲಿ? ಬಿಜೆಪಿ ಗೆಲ್ಲುತ್ತಾ, ಕಾಂಗ್ರೆಸ್ ಗೆಲ್ಲುತ್ತಾ?
ನೋಡ ನೋಡ, ಯಾರು ಗೆದ್ದಾರ ಅವ್ರ ಅದೃಷ್ಟ ಹೇಳಿ ಅದು. ಈಗ ನೀವು ಇಲ್ಲಿ ಬರ್ಬೇಕು ಅಂತ ಬಂದಿದ್ದಾರೆ, ನಿಮ್ಮ ಅದೃಷ್ಟ ಇದಕ್ಕೆ ಇಲ್ಲಿ ಬಂದಿದ್ದಾರೆ.
ಹೌದು.
ಹಂಗ ಅವ್ರ ಅದೃಷ್ಟದಲ್ಲಿ ಯಾರು ಗೆದ್ದಾರ ಯಾರು ಬಿಟ್ಟಾರ ಹೇಳಿ. 2,000 ಕೊಟ್ಟಾನ ಪುಣ್ಯಾತ್ಮ, ಅವ್ರಿಗೆ ಹಾಕಿರ ಯಾರ್ಗೆ ಅಂತ ಹಾಕ್ಬಿಡೋದು ಹೇಳಿ. ನಮ್ಮ ರಾಜರಿಗೊಂದು ಹಾಕ್ಬಿಡೋದು.
ರಾಜರಿಗೆ.
ರಾಜ ನಿಂತ ನೋಡಿ, ಅವನ್ಗ ನಾವು ಕೈ ಮುಗಿತೀವಿ. ಅವ ನಾ ರೈತರಿಗೆ ಬಂದು ಕೈ ಮುಗಿತಾವನಲ್ಲ ಹೇಳಿ.
ರಾಜ.
ಅವ್ನಿಗೇನು ಹಣ ಬರೀ ಮಗ ಸಾಕದ ಮಂಗಳಿ ಅವ. ರಾಜನ ಮಗಳು ಸತ್ತೋದ, ರಾಜನ ಸತ್ತೋದ್ರು, ಅವ ಸಾಕದ ಮಗ.
ಸಾಕದ ಮಗ, ಸಾಕದ ಮಗನ್ ಗೆಲ್ಲಿಸ್ತೀರಿ ನೀವು?
ಅವನ್ಗೊಂದು ಗಂಡ ಅದಾಳಿ, ಒಂದ್ ಮಗ ಅದಾಳಿ, ಒಂದೊಂದು ಒಬ್ಬಿಟ್ಟು ಇಷ್ಟು ಇಷ್ಟ ಆಗಲ್ಲ.
ಓಹೋ, ಓಕೆ, ಅಲ್ಲ, ಸಿದ್ದರಾಮಯ್ಯ 2000 ಕೊಡ್ತವ್ರೆ.
ನೋಡವ ಯಾರಿಗೂ ಋಣ ಸಿದ್ದರಾಮಪ್ಪ.
ನೀವು ರಾಜನ್ನೇ ಗೆಲ್ಸೋದು.
ಅಯ್ಯೋ, ಯಾರು ಗೆಲ್ಸೋದು, ಯಾರು ಗೆಲ್ತಾರ ಹೋಗಿ ಸ್ವಾಮಿ, ಯಾರು ಗೊತ್ತು. ನಮ್ದೇ ನಮ್ ಬಂಗಾಳಿ, ನಾವೇ 2 ರೂಪಾಯಿ ಸಿಗ್ತದೆ ಕಾಯಿ ಮಿಠಾಯಿ ಮಾರೋದು, ನಮ್ದೇ ನಮ್ಮ ಬಂಗಾಳಿ. ಏನ ಕೊಟ್ಟದು ಈಸ್ಕತೀವಿ ಶಿವ ಅಂತ ಅಷ್ಟೇ ಸ್ವಾಮಿ.
ಹಂಗೆ. ಓಕೆ ಓಕೆ, ಯಾರು ಗೆಲ್ಬೋದು ಸರ್ ನಿಮ್ಮ ಮೈಸೂರಲ್ಲಿ?
ಸರ್, ಯದುವೀರ್ ಸರ್.
ಯದುವೀರ್ ಯಾಕೆ ಸರ್?
ಸರ್, ಅವ್ರ ಕೊಡುಗೆ ಬಹಳ ಇದೆ ಸರ್ ಮೈಸೂರಿಗೆ.
ಓಕೆ.
ಹೌದು.
ಮೋದಿ ಅವ್ರು PM ಆಗ್ಬೇಕು ಒಟ್ಟಲ್ಲಿ.
ಖಂಡಿತ ಮೋದಿ ಈ ಸಲ ಖಂಡಿತ ಹ್ಯಾಟ್ರಿಕ್ ಆಗೇ ಆಗ್ತಾರೆ ಸರ್.
ಹ್ಮ್ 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 ಓಕೆ, ಇಲ್ಲಿರೋ ಕ್ಯಾಂಡಿಡೇಟ್ ಲಕ್ಷ್ಮಣ್ ಅವರು?
ಲಕ್ಷ್ಮಣ್ ಅವರು ಏನ್ ಸರ್, ಮುಖ ಪರಿಚಯನೇ ಇಲ್ಲ ಮೈಸೂರಿಗೆ, ಅವ್ರ ಮುಖ ಪರಿಚಯನೇ ಇಲ್ಲ.
ಹ್ಮ್ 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 ನೋಡಿಲ್ಲ ನೀವು ಮೊದಲು?
ಅಂಥದ್ದೇನು ಕೆಲಸ ಅವ್ರೇನು ಸಂಘಟನೆ ಏನು ಮಾಡಿಲ್ಲ ಸರ್ ಅವರು.
ಸಿದ್ದರಾಮಯ್ಯ ಫ್ರೀ ಬಸ್ ಕೊಟ್ಟವ್ರೆ, ಫ್ರೀ ಕರೆಂಟ್ ಕೊಟ್ಟವ್ರೆ, ಅದ್ ಕೊಟ್ಟವ್ರೆ, ಇದ್ ಕೊಟ್ಟವ್ರೆ ಅಂತ.
ಏನು ಅವ್ರ ಮನೆಯಿಂದ ತಂದು ಕೊಡ್ತಾನೆ ಸರ್, ಜನಗಳ ಬೆಲೆ ಇದು ಮಾಡ್ಬಿಟ್ಟು ಮಾಡ್ತಾ ಇದ್ದಾನೆ. ಅವ್ರ ಮನೆಯಿಂದ ತಂದು ಕೊಡ್ತಲ್ಲ ಕೇಳ ನೋಡಿ ಪಾಪ, ಈ ವಯಸ್ಸಾದ ಅಜ್ಜಿಗೆ 2000 ರೂಪಾಯಿ ಕೊಟ್ಟರೆ ಪಾಪ ಆ ಅಮ್ಮ ಯಾಕೆ ಇನ್ ಮಾಡ್ಬೇಕಾಗಿತ್ತು?
ಇಲ್ಲ, ಬರ್ತೈತಂತ.
ಎಲ್ಲಿ ಬರ್ತದೆ? ಎಲ್ಲಿ 3 ತಿಂಗಳು ಬಂತು, 3 ತಿಂಗಳು ಇನ್ನೂ ಬಂದೇ ಇಲ್ಲ.
ಬಂದಿಲ್ವೇ 3 ತಿಂಗಳಿಂದ?
ಬಂದೇ ಇಲ್ಲ. ಕೆಲವ್ರು ಬಂದಿದೆ, ಕೆಲವ್ರು ಬಂದೇ ಇಲ್ಲ.
ಬಂದಿಲ್ವೇ 3 ತಿಂಗಳಿಂದ ದುಡ್ಡು ನಿಮ್ಗೆ?
ಪಿಂಚಣಿ ಹೇಳಿ, ಪಿಂಚಣಿ ಬರಬೇಕು.
ಪಿಂಚಣಿ ಬರ್ತಿಲ್ಲ. ಸಿದ್ದರಾಮಯ್ಯ ಕೊಡ್ತಿರೋದು 2000 ಬರ್ತೈತಾ?
ಅವ್ರು ಬರ್ತದಳಿ, ಅದು ಬಂದದಳಿ, ಅದೇ ಸುಳ್ಳು ಹೇಳ್ಬೇಕು.
ಹೇಳಿ ಸರ್.
ಹೇಳಿ.
ಈಗ ಬರ್ತೈತೆ ಅಂತ ಅವರು.
ಅದೇ ಕೆಲವ್ರಿಗೆ ಬರ್ತದೆ, ಕೆಲವ್ರು ಬಂದಿಲ್ಲ ಸರ್. ಈಗ ಎಲೆಕ್ಷನ್ ಹತ್ರ ಬಂದಿದೆಯಲ್ಲ, ಹಾಗಾಗಿ ಕೆಲವ್ರಿಗೆ ಬರ್ದದನ್ನ ಈಗ ಕೊಡ್ತಾ ಇದ್ದಾರೆ ಈಗ.
ಸಿಂಹ ಅವ್ರಿಗೆ ಟಿಕೆಟ್ ಸಿಗದೆ ಇರೋದಕ್ಕೆ ಬೇಜಾರಿದೆಯಾ?
ಖಂಡಿತ ಬೇಜಾರಿದೆ ಸರ್. ನಮ್ಮ ಮೈಸೂರಿಗೆ ಬಾರ ಒಳ್ಳೆ ಕೆಲಸ ಮಾಡಿದ್ದಾರೆ, ಒಳ್ಳೆ ಕೊಡುಗೆ ಕೊಟ್ಟಿದ್ದಾರೆ, ಅವ್ರಿಗೆ ಟಿಕೆಟ್ ಸಿಗ್ಬೇಕಾಯ್ತು. ಇನ್ನು ಮುಂದಿನ ದಿನಗಳಲ್ಲಿ ಸಿಗುತ್ತೆ ಬಿಡಿ.
ಓಕೆ, ಅಂದ್ರೆ ರಾಜ್ಯ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ ಅಂತ.
ಹಾ, ಹೌದು.
Okay, done. Okay, ಬನ್ನಿ ವೀಕ್ಷಕರೇ, ಇನ್ನೊಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗೋಣ. ಓ ಕರೆಕ್ಟ್. ಓಕೆ, ಯಾರು ಗೆಲ್ಬೋದು ಸರ್ ನಿಮ್ಮ ಮೈಸೂರಲ್ಲಿ?
ಅದು ಗೊತ್ತಿಲ್ಲ ಬಿಡಿ ಸರ್.
ನೀವು ಯಾರಿಗೆ ಗೆಲ್ಲಿಸ್ತೀರಿ ಹೇಳಿ?
ನಮ್ಗೆ ಯಾವ್ದು ಹೇಳಕ್ಕಾಗಲ್ಲ ಬಿಡಿ ಸರ್.
ಕಾಂಗ್ರೆಸ್ ಬಿಜೆಪಿನ?
ಕಾಂಗ್ರೆಸ್ಸೇ ಬರಬೇಕು.
ಕಾಂಗ್ರೆಸ್ ಬರ್ಬೇಕು, ಯಾಕೆ?
ಬರೀ ಕೊಟ್ಟರೆ ಒಂದು 2000 ರೂಪಾಯಿ ಕೊಟ್ಟರಲ್ಲ ಅವರು ಸಿದ್ದರಾಮಯ್ಯ.
ಏ, ಬರೀ ಹೆಣ್ಮಕ್ಳಿಗೆ ಕೊಡ್ತಿರೋದು 2000, ನಿಮಗ್ ಕೊಡ್ತವ್ರಾ?
ನಮಗ್ ಕೊಡ್ತಿಲ್ಲ ಸರ್. ಅಯ್ಯೋ ಬಿಡಿ, ಏನ್ ಮಾಡಕ್ಕಾಗಲ್ಲ.
ಮೋದಿ ಬೇಡವೆ?
ಅಯ್ಯೋ, ಏನ್ ಮಾಡೋದು
ಓಕೆ, ಯಾರು ಗೆಲ್ಬೋದು ಸರ್ ಮೈಸೂರಲ್ಲಿ?
ಮೈಸೂರಲ್ಲಿ ಬಿಜೆಪಿನೇ ಸರ್.
ಬಿಜೆಪಿ. ಯಾಕೆ ಬಿಜೆಪಿ ಸರ್?
ಅಂದ್ರೆ ಉತ್ತಮ ಅಂತ, ದೇಶದ ಭವಿಷ್ಯ ಬಿಜೆಪಿಯಲ್ಲಿದೆ, ಕಾಂಗ್ರೆಸ್ಸಿಂದ ಏನೂ ಇಲ್ಲ. ಸುಮ್ಮನೆ ಆಶ್ವಾಸನೆಗಳು ಕೊಡ್ತಾರೆ, ಏನೋ ಪ್ರಯೋಜನ ಇಲ್ಲ ಅಂತ ನನ್ನ ಇದು.
ಓಕೆ, ಯಾರು ಗೆಲ್ಬೋದು ಸರ್ ಮೈಸೂರಲ್ಲಿ?
ಮೈಸೂರಲ್ಲಿ ಸಿದ್ದರಾಮಯ್ಯ ಬರ್ತಾರೆ.
ಸಿದ್ದರಾಮಯ್ಯ. ಯಾಕೆ ಸಿದ್ದರಾಮಯ್ಯ? ಮೋದಿ ಬೇಡವೆ?
ಮೋದಿ ಬೇಡಿ.
ಮೋದಿ ಬೇಡ.
ಬೇಡ.
ಸರಿ, ಬನ್ನಿ ವೀಕ್ಷಕರೇ, ಇನ್ನೊಂದಷ್ಟು ಜನರನ್ನ ಮಾತಾಡಿಸ್ತಾ ಹೋಗೋಣ. ಇಲ್ಲೆಲ್ಲೋ ಮಸಾಲೆ ದೋಸೆ ಅಂಗಡಿ ಉಂಟು, ಸೊ ಅದು ಸಿಕ್ಕಾಪಟ್ಟೆ ಫೇಮಸ್ ಅಂತ ನನಗೆ ನನ್ನ ಸ್ನೇಹಿತರು ಹೇಳ್ತಾ ಇದ್ರು. ಮಸಾಲೆ ದೋಸೆ ತಿಂತ ಮಾತಾಡೋಣ. ಓಕೆ ಅಜ್ಜ, ಯಾರು ಗೆಲ್ಬೋದು ಎಲೆಕ್ಷನ್ ಅಲ್ಲಿ ಮೈಸೂರಲ್ಲಿ?
ಯಾರು ಗೊತ್ತದ್ದು ಸರ್?
ನೀವ್ ಯಾರಿಗೆ ಗೆಲ್ಲಿಸ್ತೀರಿ?
ನಾವು ಸಿದ್ದರಾಮಯ್ಯ.
ಸಿದ್ದರಾಮಯ್ಯ. ಹೂವಾ, ಮೋದಿ ಬೇಡವೆ ನಿಮಗೆ?
ಮೋದಿನೇ ಬೇಕು ನಮ್ಗ. ಕರ್ನಾಟಕ ಸಿದ್ದರಾಮಯ್ಯ.
ಕರ್ನಾಟಕ ಸಿದ್ದರಾಮಯ್ಯ. ಇದು ಸೆಂಟ್ರಲ್ ಎಲೆಕ್ಷನ್, MP election. ಈಗ ಮೋದಿನ ಆಯ್ಕೆ ಮಾಡೋ ಟೈಮ್ ಬಂದಿದೆ. ಸೆಲೆಕ್ಟ್ ಮಾಡ್ತೀರಾ ಮೋದಿನ?
ಇಲ್ಲ.
ಇಲ್ವೇ? ಅಯ್ಯೋ, ಈಗ ಮೋದಿನೂ ಬೇಕು ಅಂದ್ರಿ.
ಬೇಕು ಸರಿ, ನಮ್ಗೆ ಗೊತ್ತಾಗಲ್ಲ, ನಾವು ವಿದ್ಯಾವಂತರಲ್ಲ.
ಸರ್ ನಮಸ್ಕಾರ, ಹೇಗಿದ್ದೀರಿ?
ಆರಾಮಿದೀವಿ ಸರ್.
ಓಕೆ, ಯಾರು ಗೆಲ್ಬೋದು ಎಲೆಕ್ಷನ್ ಅಲ್ಲಿ?
ಹೇಳಕ್ ಬರಲ್ಲ ಸರ್.
ಯಾರು ಗೆಲ್ಬೇಕು ನಿಮಗೆ?
ನಮ್ಗೆ ಕಾಂಗ್ರೆಸ್, ಆದ್ರೆ ಅಲ್ಲೇ ನೋಡಿದ್ರೆ ಬಿಜೆಪಿ ಇದೆ.
ಅಲ್ಲೇ ಬಿಜೆಪಿ ಇದೆ. ಓಕೆ, ಕಾಂಗ್ರೆಸ್ ಯಾಕೆ ಅಂತ?
ಯಾಕೆಂದ್ರೆ ಹಿಂದಿನಿಂದ ಬಂದ ಪಕ್ಷ ಅಲ್ವಾ, ಆದ್ರೆ ನಾವು ಮೂಲ ಕಾಂಗ್ರೆಸ್ಸಿಗರು.
ನೀವು ಮೂಲ ಕಾಂಗ್ರೆಸ್. ಮೋದಿ PM ಆಗ್ಬೇಕು ಅಂತಾರೆ ಎಲ್ರು.
ಅಂತಾರೆ ಸರ್. ಅವರ ಕಾರ್ಯಕ್ರಮಗಳು ಶ್ಲಾಘನೀಯ, ಅದಕ್ಕೋಸ್ಕರ ಅಂತಾರೆ.
ನಿಮ್ಗೆ ಅನ್ಸುತ್ತೆ ಅವ್ರ ಪ್ರೋಗ್ರಾಮ್ಗಳು ಶ್ಲಾಘನೀಯ ಅಂತ?
ಅನ್ಸುತ್ತೆ, ಆದ್ರೂ ನಮ್ಗೆ ಬಂದು ಕಾಂಗ್ರೆಸ್.
ಕಾಂಗ್ರೆಸ್. ಓಕೆ, ಯಾರು ಗೆಲ್ಬೋದು ಸರ್?
ಬಿಜೆಪಿ ಗೆಲ್ಬೋದು ಸರ್.
ಬಿಜೆಪಿ.
ಒಡೆಯರು.
ಓಕೆ, ಯಾಕೆ ಸರ್?
ಇವತ್ತಿನ ಪ್ರತಾಪ್ ಸಿಂಹ ಅವರು ಹಿಂದೆ ಮಾಡಿರ್ತಕ್ಕಂಥ ಕೆಲಸ, ನರೇಂದ್ರ ಮೋದಿ ಅವರಿಂದ ಫಂಡನ್ನು ತಂದು ಇಷ್ಟೊಂದು ಮೈಸೂರು ಅಭಿವೃದ್ಧಿ, ಮೈಸೂರು ಕೊಡಗು ಒಂದು ಒಳ್ಳೆ ಡೆವಲಪ್ಮೆಂಟ್ ಆಗಿದೆ. ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಟಿಕೆಟ್ ಅನಿವಾರ್ಯ ಕಾರಣ ಮಿಸ್ ಆಗಿರ್ಬೋದು, ಯಾಕಂದ್ರೆ ಅದು ಪಕ್ಷ ಅಂದಾಗ ಸಹಜವಾಗಿ ಎಲ್ಲರಿಗೂ ಕೊಡ್ಲಿಕ್ಕಾಗಲ್ಲ, ಆಕಾಂಕ್ಷಿಗಳು ತುಂಬಾ ಇರ್ತಾರೆ. ಅಂಥದ್ರಲ್ಲಿ ಮಿಸ್ ಆಗಿದೆ. ಆದರೆ ಅಭಿವೃದ್ಧಿ ಇವತ್ತೇನು ಆಗಿದೆಯೋ ಅದು ಕಂಟಿನ್ಯೂ ಆಗಬೇಕು ಅಂತಂದ್ರೆ ಇವತ್ತು ಬಿಜೆಪಿ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಯದುವೀರ್ ಅವ್ರು ಗೆಲ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಓಕೆ, ಮೋದಿಯವರು ಒಟ್ಟಲ್ಲಿ PM ಆಗಬೇಕು.
100%. ಇವತ್ತಿನ ದೇಶದ ಅಭಿವೃದ್ಧಿ ಅಂತ ನೋಡ್ತಾ ಇದ್ರೆ ಖಂಡಿತ ಅನ್ನಿಸ್ತಾ ಇದೆ ಎಲ್ರಿಗೂ ಕೂಡ. ಹಾಗಾಗಿ 100% ಮೋದಿಯವರಾದ್ರೆ ಈ ಇಲ್ಲಿ ತನಕ ಆಗಿರ್ತಕ್ಕಂಥದ್ದು ಕಂಟಿನ್ಯೂ ಆಗಿ 100% ರೀಚ್ ಆಗಲಿಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ ಅನಿಸಿಕೆ.
Okay okay, done. ಬನ್ನಿ ಇನ್ನೊಂದಷ್ಟು ಜನ ಅಲ್ಲಿ ಆ ಹೋಟೆಲ್ ಅವ್ರನ್ನ ಮಾತಾಡ್ಸೋಣ, ಯಾಕೆಂದ್ರೆ ಈ ಹೋಟೆಲ್ ಸಿಕ್ಕಾಪಟ್ಟೆ ಫೇಮಸ್ ಅಂತ ಹೇಳ್ತಾರಪ್ಪ. ಓಕೆ, ಯಾರು ಗೆಲ್ಬೋದು sir?
Sir BJP.
BJP. ಯಾಕೆ ಬಿಜೆಪಿ?
ಸರ್, ಇವತ್ತಿನ ದಿನ ಅಭಿವೃದ್ಧಿ ಚೆನ್ನಾಗಿ ಆಗ್ತಾ ಇದೆ, ಅದಕ್ಕೋಸ್ಕರ ಬಿಜೆಪಿ ಬರ್ಬೇಕು.
ಓಕೆ, ಏನ್ ಅಭಿವೃದ್ಧಿ ಮಾಡೋರೆ?
ಮೋದಿಯವರು ಎಲ್ಲಾ ತರ ಅಭಿವೃದ್ಧಿ ಮಾಡೋರ. ಈಗ ಕಾಂಗ್ರೆಸ್ ಸರ್ಕಾರದಾಗ ಬಾರ್ಡರ್ಗಳೇ ರೋಡೇ ಇರಲಿಲ್ಲ, ಈಗ ಬಾರ್ಡರ್ಗಳೆಲ್ಲ ರೋಡ್ ಮಾಡಿದ್ದಾರೆ. ಎಲ್ಲ ಪ್ರತಿಯೊಂದಕ್ಕೂ ಮಿಲಿಟರಿಯವ್ರಿಗೆಲ್ಲ ಪ್ರತಿಯೊಂದಕ್ಕೂ ಅನುಕೂಲ ಇದೆ, ಜನಗಳು ಪರವಾಗಿಲ್ಲ.
ಓಕೆ,
ಅಭಿವೃದ್ಧಿ ಇದರಲ್ಲಿ ಬಿಜೆಪಿ ಮೋದಿಯವ್ರು ಬರೋದು ಮೇನ್ ಆಗಿ ಪ್ರಧಾನಿ. ಯಾರೋ
ಸಿದ್ದರಾಮಯ್ಯ ಅವ್ರು ಮೈಸೂರವರಲ್ವೇ, ಅವ್ರು ಬೇಡವೆ?
ಸಿದ್ದರಾಮಯ್ಯ ಮೈಸೂರು ಬೇಕು, ಡೆಲ್ಲಿಗೆ ಮೋದಿ ಇರಬೇಕು.
ಓಕೆ, ಹೇಳಿ ಸರ್, ಯಾರು ಗೆಲ್ತಾರೆ ಸರ್?
ಯಾರಿಗಾದ್ರೆ ಏನು ಸರ್?
ಅಲ್ಲ, ನಿಮಗೆ ಯಾರು ಗೆಲ್ಬೇಕು ಹೇಳಿ?
ನಮ್ಮ ಕಾಂಗ್ರೆಸ್ ಸರ್.
ಕಾಂಗ್ರೆಸ್ ಗೆಲ್ಬೇಕು. ಯಾಕೆ ಸರ್?
ನಿಮಗೆ ಏನು ಹೇಳೋದು ಬಗ್ಗೆ ಏನು ಹೇಳೋಕೆ ಬರಲ್ಲ. ನಮ್ಗೆ ಕಾಂಗ್ರೆಸ್ ಬಂದರೆ ಸರಿ ಅಂತ.
ಓಕೆ, ಎಲ್ಲರೂ ಮೋದಿ ಅವ್ರು ಬೇಕು ಅಂತಾರೆ,
ನಾವು ಕಾಂಗ್ರೆಸ್ ಬರಲಿ ಅಂತ ಇದೀವಲ್ಲ.
ಕಾಂಗ್ರೆಸ್ ಬರಲಿ ಅಂತೀರಾ? Okay okay, done. So ಬನ್ನಿ ಇನ್ನೊಂದಷ್ಟು ಅಂಗಡಿಗಳಿಗೆ ಹೋಗಿ ಆಟೋದವ್ರನ್ನ ಮಾತಾಡ್ಸೋಣ.
ಇಲ್ಲಿ ಮಾತ್ರ ಮಹಾರಾಜರು ಗೆಲ್ತಾರೆ.
ಮಹಾರಾಜರು. ಯಾಕೆ ಮಹಾರಾಜರು?
ಅದೊಂದು ಗೌರವ.
ಓಕೆ, ರಾಜರು ಕೈಗೆ ಸಿಗಲ್ಲ ಅಂತಾರೆ.
ಕೈಗೆ ಸಿಗದೆ ಆದ್ರೂ ಪರವಾಗಿಲ್ಲ, ಇವತ್ತೆಲ್ಲ ಏನೇನ್ ಮಾಡಿಬಿಟ್ಟಿದ್ದಾರೆ ಅದೆಲ್ಲ ಅವ್ರ ಮನೆಯವರೇ ಮಾಡಿರೋದು, ಬೇರೆಯವ್ರಂತೂ ಅಲ್ವಲ್ಲ.
ಕರೆಕ್ಟ್.
ಅವ್ರು ಮಾಡಿರೋದನ್ನ ಅಟ್ಲೀಸ್ಟು ಅದು ದುರಸ್ತಿ ಮಾಡೋದಕ್ಕೂ ಇವ್ರ ಕೈಲಿ ಆಯ್ತಾ ಇಲ್ಲ.
ಕರೆಕ್ಟ್.
ಮತ್ತೆ ಇನ್ನೇನು ಅವ್ರು ಇನ್ನೇನು ಮಾಡಬೇಕು? ಕೈಗೆ ಸಿಕ್ಕಲಿ ಸಿಗಲೇ ಹೋಗ್ಲಿ, ಏನೋ ಒಂದು ಕಾಳಜಿ ಇರುತ್ತೆ ತಾನೆ.
ಹೌದು, ಒಂದು ಬಾಂಧವ್ಯ ಅರಮನೆ ಜೊತೆಗೆ ನಿಮ್ಗೆಲ್ರಿಗೂ ಕೂಡ, ರಾಜ ಮನೆತನದ ಜೊತೆ.
ಅಲ್ಲ, ರಾಜಮನೆತನ ಅಂತ ಅಲ್ಲ, ಅವರು ಪ್ರಜೆಗಳನ್ನ ಹೇಗೆ ನೋಡ್ಕೋಬೇಕಾಗಿದ್ರು ಆಗ ಇವತ್ತಿನ ಪ್ರಜಾಪ್ರಭುತ್ವ ಏನಿದೆ ಅದನ್ನ ಅವ್ರು ಅವಾಗಲೇ ಮಾಡ್ಬಿಟ್ಟಿದ್ರು.
ಭಾವನಾತ್ಮಕವಾದ ಸಂಬಂಧ ಅದು. ಹೌದು.
ಮಹಾರಾಜರು ಅಂತ ಏನು ಮಾಡಿರ್ಲಿಲ್ಲ. ಪ್ರಜೆಗಳಿಗೆ ಒಳ್ಳೇದು ಕೆಟ್ಟದ್ದು ಏನ್ ಬೇಕು ಅನ್ನೋದನ್ನ ಅವ್ರು ಮಾಡ್ಬಿಟ್ಟಿದ್ರು.
ಓಕೆ.
ಅದನ್ನ ಇವ್ರು ಮುಂದುವರ್ಸ್ಕೊಂಡು ಹೋಯ್ತಾವ್ರ ಅಷ್ಟೇ.
ಓಕೆ, ಒಟ್ಟಲ್ಲಿ ಇವರೇ ಗೆಲ್ಲೋದು ಬಿಜೆಪಿಯಿಂದ ಈ ಸತಿ.
ಅಲ್ಲ, ನನ್ನ ಮಟ್ಟಿಗೆ ಹೇಳ್ತೀನಿ.
ಏನ್ ಮಾತಾಡೋದು?
ಯಾರು ಗೆಲ್ತಾರೆ ಎಲೆಕ್ಷನ್ ಅಲ್ಲಿ?
ಎಲೆಕ್ಷನ್ ಅಲ್ಲ, ಕಾಂಗ್ರೆಸ್ ಗೆಲ್ಲೋದು.
ಕಾಂಗ್ರೆಸ್.
ಕಾಂಗ್ರೆಸ್.
ರಾಜರು ನಿಂತವ್ರ ಎಲೆಕ್ಷನ್.
ಮಹಾರಾಜರು ನೋಡ್ಬೇಕು.
ನೀವ್ ಯಾರನ್ನ ಗೆಲ್ಲಿಸ್ತೀರಿ?
ನಾವು ಕಾಂಗ್ರೆಸ್ ಗೆಲ್ಸ್ತೀವಿ.
ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ನಮ್ಗೆ ಹೆಲ್ಪ್ ಮಾಡ್ತೈತೆ, ಅದಕ್ಕೋಸ್ಕರ.
ಏನ್ ಹೆಲ್ಪ್ ಮಾಡೈತೆ?
ನಮ್ಗೆ ಒಂದ್ ಸ್ವಲ್ಪ, ನಾವು ಬಡವರು, ಆರೂರ್ ಮನೆ ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ತಿನ್ನೋರಲ್ವಾ, ಅದಕ್ಕೆ ನಮ್ಗೆ ಇವಾಗ ಒಂದ್ ಸ್ವಲ್ಪ ಸಹಾಯ ಮಾಡವ್ರೆ, ಅದಕ್ಕೋಸ್ಕರ ಕಾಂಗ್ರೆಸ್ ಗೆಲ್ಲಿಸ್ತಿದೀವಿ.
ಓ, ಮನೆ ಕೆಲಸ ಮಾಡೋದೇ?
ಮನೆ ಕೆಲಸ ಮಾಡೋರು.
ಓಕೆ, 2000 ಬರ್ತಾ ಇತ್ತಾ ನಿಮ್ಮ ಅಕೌಂಟ್?
ಇಲ್ಲ, 2000 ಬತ್ತೈತೆ, 2000ನು ಬತ್ತೈತೆ, ಅಕ್ಕಿ ದುಡ್ಡು ಬತ್ತೈತೆ. ಅದಕ್ಕೋಸ್ಕರ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ.
ಹೆಲ್ಪ್ ಆಗ್ತೈತಾ ನಿಮ್ಗೆಲ್ಲ?
ಹೆಲ್ಪ್ ಆಗ್ತೈತೆ.
ಯಾವ ತರ ಹೆಲ್ಪ್ ಆಗ್ತೈತೆ? ಯಾಕೆ ಅಂತಂದ್ರೆ ತುಂಬಾ ಜನ ಹೇಳ್ತಾರೆ ಸೋಮಾರಿ ಆಗ್ತಿದ್ದಾರೆ ಹೆಣ್ಮಕ್ಳು ಅಂತ.
ಸೋಂಬೇರಿ ಏನಿಲ್ಲ, ಹೆಣ್ಮಕ್ಳು ಸ್ಟ್ರಾಂಗ್ ಆಗೇ ಇರ್ತಾರೆ. ಸ್ಟ್ರಾಂಗ್, ಇವಾಗ ಎಲ್ಲರೂ ಸ್ಟ್ರಾಂಗೇ.
ಓಕೆ, ಸಿದ್ದರಾಮಯ್ಯ ಅವ್ರ ಈ ಯೋಜನೆಗಳು ಯೂಸ್ಫುಲ್ ಅಂತ ಅನ್ಸುತ್ತಾ?
ಹೌದು, ಸಿದ್ದರಾಮಯ್ಯ.
ಮೋದಿ ಅವ್ರು ಬೇಡವೆ ನಿಮ್ಗೆ PM ಆಗಿ?
ಮೋದಿ ಅವರು ಬೇಕಾಗಿತ್ತು, ಸದ್ಯಕ್ಕೆ ನಮ್ಗೆ ಸಿದ್ದರಾಮಯ್ಯನೇ ಬೇಕು ಇವಾಗ.
ಓಕೆ, 2000 ಬಂದ್ರೆ ಸಾಕು ಅಕೌಂಟಿಗೆ.
2000ನು ಬತ್ತೈತೆ, ಅಕ್ಕಿ ದುಡ್ಡು ಬತ್ತೈತೆ. ತುಂಬಾ thanks ನಮ್ಮಂತ ಬಡವ್ರಿಗೆ, ತುಂಬಾ thanks.
Okay, ಬನ್ನಿ ವೀಕ್ಷಕರೇ, thank you. Okay, ಯಾರು ಗೆಲ್ಬೋದು ಸರ್ ಮೈಸೂರಲ್ಲಿ?
ಮೈಸೂರಲ್ಲಿ ಈಗಿನ ಇದರಲ್ಲಿ ಹೇಳಕ್ಕಾಗಲ್ಲ ಸರ್, ಯಾಕಂದ್ರೆ ಎರಡು ನಮ್ಗೆ ರಾಜರು ಇದ್ದಾರೆ, ಮತ್ತೆ ಕಾಂಗ್ರೆಸ್ಸು ಪರ ಅವರು ಅಳಬ್ರು,
ಲಕ್ಷ್ಮಣ್ ಅವರು.
ಲಕ್ಷ್ಮಣ್ ಅವರು ಅಳಬ್ರು. ಹಾಗಾಗಿ ಈಗ ಯದುವೀರ್ ಅವ್ರು ಬಂದಿದ್ದಾರೆ. ಒಂದು ರಾಜಮನೆತನಕ್ಕೆ ಒಂದು ಗೌರವ ಕೊಟ್ಟು ಏನಾದ್ರು ಇವ್ರಿಗೇನೆ ಸ್ಪಂದಿಸ್ಬೋದು ಅಂತ ನಮ್ಮ ಪ್ರಕಾರದಲ್ಲಿ ಒಂದು ಇದಿದೆ.
ಓಕೆ ಓಕೆ, PM ಯಾರಾಗ್ಬೇಕು ಸರ್, ಮೋದಿನ ರಾಹುಲ್ ಗಾಂಧಿನ?
PM ಈಗ ಮೋದಿ ಆದ್ರೇನೆ ಒಳ್ಳೇದು ಅಂತ ನಾವು ಹೇಳ್ತಾ ಇದೀವಿ ಸರ್.
ಯಾಕೆ ಮೋದಿ ಯಾಕೆ ಆಗ್ಬೇಕು?
ಯಾಕಂದ್ರೆ ಒಂದು ಉತ್ತಮವಾದಂತ ಒಂದು ಆಡಳಿತ ಕೊಟ್ಟಿದ್ದಾರೆ ಅವರು, ಒಂದು ಒಳ್ಳೊಳ್ಳೆಯ ಕೆಲಸಗಳು ಮಾಡಿದ್ದಾರೆ, ರೈತರು ಎಲ್ಲ ಒಂದು ಒಳ್ಳೆ ಬೆನಿಫಿಟ್ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಮೋದಿ ಅವ್ರನ್ನೇ ಸ್ಪಂದಿಸ್ತೀವಿ ಸರ್.
ಓಕೆ, ಮೈಸೂರಲ್ಲಿ ಎಲ್ಲ ಡೆವಲಪ್ಮೆಂಟ್ ಆಗಿದೆಯಾ ಸಿಂಹ ಅವರಿದ್ದಾಗ?
ಸಿಂಹ ಹೌದು ಹೌದು, ಖಂಡಿತವಾಗಿಯೂ ಸರ್, ಖಂಡಿತವಾಗಿದೆ, ಆಗಿದೆ ಆಗಿದೆ.
ಬೇಜಾರಿದೆಯಾ ಸಿಂಹ ಅವ್ರಿಗೆ ಟಿಕೆಟ್ ಕೊಡದೆ?
ಖಂಡಿತ ಬೇಜಾರಿಲ್ಲ, ಬೇಜಾರಿಲ್ಲ, ಬೇಜಾರಿಲ್ಲ.
ಓಕೆ, ರಾಜರು ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತೆ?
ಅನ್ಸುತ್ತೆ ಸರ್, ಅನ್ಸುತ್ತೆ ಅನ್ಸುತ್ತೆ. ಯಾಕಂದ್ರೆ ಅದೊಂದು ಕಾಳಜಿ ಇರೋದ್ರಿಂದ ಅವರು ಪಕ್ಷಕ್ಕೆ ಬಂದಿದ್ದಾರೆ ಅನ್ನೋದೊಂದು ಇದಿದೆ ನಮಗೆ.
ಸರ್, ಈಗ MP election PM ನ ಸೆಲೆಕ್ಟ್ ಮಾಡೋ ಟೈಮ್ ಇದು. ಮೋದಿ ಅವ್ರು ಬೇಕೆ, ರಾಹುಲ್ ಗಾಂಧಿ ಬೇಕೆ?
ಸರ್, ಯಾರು ಬಂದ್ರು ಸರಿ ಸರ್, ನಮ್ಗೆ ಅವರು ಇವರು ಅಂತ ಅಲ್ಲ, ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರು ಬಂದು ಮಾಡಲಿ ಅಷ್ಟೇ.
ಓಕೆ, ಮೋದಿ ಅವರಿಂದ ಒಳ್ಳೆ ಕೆಲಸ ಆಗೈತಾ 10 ವರ್ಷದಲ್ಲಿ?
ಆಗಿದೆ ಸರ್, ಸುಮಾರಾಗಿ ಆಗಿದೆ.
ಓಕೆ, ನಿಮ್ಮ ಹೆಸರು ಸರ್?
ನಾನು ಮುಜಾಹಿದ್ ಖಾನ್ ಅಂದ್ಬಿಟ್ಟು.
ಮುಜಾಹಿದ್ ಖಾನ್. ಓಕೆ, ಏನ್ ಅನ್ಸುತ್ತೆ ಮೋದಿ ಅವರ ಆಡಳಿತದ ಬಗ್ಗೆ?
ಸರ್, ಆಡಳಿತ ಮಾಡಿದ್ದಾರೆ ಸರ್, ಆಡಳಿತದ ಬಗ್ಗೆ ನಮ್ದೇನು ಇದಿಲ್ಲ.
ಓಕೆ, ದೇಶಕ್ಕೆ ಒಳ್ಳೇದಾಗ್ತಾ ಇದೆ ಅಂತ ಅನ್ಸುತ್ತಾ?
ಆಗ್ತಾ ಇದೆ, ಆಗ್ತಾ ಇದೆ.
ಓಕೆ, ಈಗ ರಾಜರು ನಿಂತಿದ್ದಾರೆ ಮೈಸೂರಲ್ಲಿ ಎಲೆಕ್ಷನ್ಗೆ, ಯದುವೀರ್ ಅವರು, ಮತ್ತೊಂದ್ ಕಡೆ ಲಕ್ಷ್ಮಣ್ ಅವರು ಇದ್ದಾರೆ. ನಿಮ್ ಪ್ರಕಾರ ಯಾರು ಗೆಲ್ಬಹುದು ಅಂತ?
ಅದೇನು ಗೊತ್ತಿಲ್ಲ ಸರ್, ರಾಜಕೀಯದ ಬಗ್ಗೆ ಅಷ್ಟೊಂದು ಆಸಕ್ತಿ ಇಲ್ಲ ನಮಗೆ.
ಓಕೆ, ನಿಮ್ಗೆ ಏನಾಗ್ಬೇಕಿದೆ ಮುಸಲ್ಮಾನರಿಗೆ? ಏನಾದ್ರೂ ವ್ಯವಸ್ಥೆಗಳಾಗ್ಬೇಕಾ?
ಹೌದು ಸರ್, ಮುಸಲ್ಮಾನರು ಬಹಳ ಹಿಂದುಳಿದಿದ್ದಾರೆ ವಿದ್ಯೆದಲ್ಲಿ. ಅವ್ರಿಗೊಂದ್ಸ ಯಾವುದೇ ಸರ್ಕಾರ ಬಂದ್ರು ಅವ್ರಿಗೆ ಒಂದ್ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಒಳ್ಳೇದು ಇರುತ್ತೆ.
ಅಂದ್ರೆ ಇಷ್ಟು ವರ್ಷಗಳಲ್ಲಿ ಕಳೆದ 60 ವರ್ಷಗಳಲ್ಲಿ ಕಾಂಗ್ರೆಸ್ ಏನು ಡೆವಲಪ್ಮೆಂಟ್ ಮಾಡಿಲ್ವಾ ಮುಸಲ್ಮಾನರಿಗೋಸ್ಕರ?
ಮಾಡಿದೆ ಸರ್, ಬಂದ ಈಗ ಯಾವ್ದೋ ಗೌರ್ಮೆಂಟ್ ಹೆಂಗ್ ಹೆಂಗ್ ಬಂದಿದೆ ಹಂಗೆ ಹೆಂಗ್ ಮಾಡಿದೆ. ಮುಂದೆ ಬರೋರು ಮಾಡಿದ್ರೆ ಇನ್ನೂ ಒಳ್ಳೇದಿರ್ತದೆ ಅಂತ. ಮುಂದೆ ಗೌರ್ಮೆಂಟ್ಗಳು ಬಂದಾಗ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ರೆ ಎಲ್ಲ ಇಂಪ್ರೂವ್ಮೆಂಟ್ ಆಗಿದೆ. ಆಗಿನ ಕಾಲದಲ್ಲಿ ಹೆಂಗಿತ್ತು ಅವ್ರು ಮಾಡಿದ್ದಾರೆ, ಇವಾಗ ಇರೋ ಲೆಕ್ಕಾಚಾರಕ್ಕೆ ಇವ್ರು ಮಾಡಬೇಕು, ಈಗ ಗೌರ್ಮೆಂಟ್ಗಳು ಮಾಡಬೇಕಿತ್ತು ಸರ್.
ಓಕೆ, ಈಗ ಮಾಡ್ತಿದ್ದಾರೆ ಅಂತ ಅನ್ಸುತ್ತಾ ಸರ್? ಯಾಕಂದ್ರೆ ಬದಲಾವಣೆಗಳು ಸಹಜ ಅದು.
ಹೌದು ಸರ್, ಬದಲಾವಣೆ ಆಗ್ಲೇಬೇಕು ಸರ್, ಬದಲಾವಣೆ ಆಗ್ಬೇಕು.
Okay, done. Okay, ಇಲ್ಲೊಬ್ರು ಇದ್ದಾರೆ, ಯಾರು ಗೆಲ್ಬಹುದು ಸರ್?
ಸರ್, ಇದು ಎಲೆಕ್ಷನ್ ಹೇಳೋಕ್ಕಾಗಲ್ಲ ಸರ್, ಯಾರು ಗೆಲ್ತಾರೆ ಯಾರು ಇಲ್ಲದೆ ಅಂತ ಹೇಳೋಕ್ಕಾಗಲ್ಲ.
ಓಕೆ, ನಿಮಗೆ ಯಾರು ಗೆಲ್ಬೇಕು ಹೇಳಿ?
ನಮಗೂ ರಾಜರ ಮಗ ಗೆಲ್ಲಿದ್ರೆ ಒಳ್ಳೇದು, ರಾಜರ ವಂಶ ಹೆಂಗೋ ಇದಕ್ಕೆ ಬಂದಿದ್ದಾರೆ ಅಂತ ಒಳ್ಳೇದು.
ಓಕೆ, ನಿಮಗೆ ರಾಜರ ಜೊತೆ ಒಂದು ಥಿಂಗ್ ಅಲ್ವಾ, ಬಾಂಡಿಂಗ್ ಒಂದು?
ಬಾಂಡಿಂಗ್ ಅಂದ್ರೆ ಇದೆಲ್ಲ ಸರ್, ಅವರು ಇದರಲ್ಲೇ ನಾವು ಕೂತಿ ಸಂಪಾದನೆ ಮಾಡ್ತಾ ಇದ್ದೀವಿ, ತಿಂತಾ ಇದ್ದೀವಿ. ಈಗ ಅವ್ರ ಬಗ್ಗೆ ನಾವು ಕೆಟ್ಟದ್ದು ಹೇಳೋದಾಗುತ್ತಾ? ಒಳ್ಳೇದಾಗಬೇಕಲ್ಲ ಸರ್.
ಓ, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ವ್ಯಾಪಾರ ಇಲ್ಲಿ?
ಇದು ನಾವು ಆಯ್ತು ಒಂದು 10 ವರ್ಷ ಆಯ್ತು ಸರ್.
10 ವರ್ಷದಿಂದ. ಓ, ಯಾರು ಬಂದು ಕೇಳಲ್ಲ ನಿಮ್ಗೇನು?
ಯಾರು ಇಲ್ಲ ಸರ್, ಬಡವರಲ್ಲ ಯಾರು ಇಲ್ಲ, ಆ ಥರ ಏನು ಮಾಡಲ್ಲ ಯಾರು, ಎಲ್ಲ ಸರ್ಕಾರದವ್ರು ಬಂದು ಏನು ಹೇಳಲ್ಲ.
ಓಕೆ, ನೀವು ರಾಜರೇ ಗೆಲ್ಬೇಕು ಅಂತೀರಿ?
ಯಾವುದು ಸರ್.
ನಿಮ್ಮ ಹೆಸರು?
ಸಮೀವುಲ್ಲಾ ಅಂತ.
ಸಮೀವುಲ್ಲಾ. ಓಕೆ.
ವಯನಾಡಿನಲ್ಲಿ ಸ್ಪರ್ಧಿಸುತ್ತಿರುವ ಯುವರಾಜ ರಾಹುಲ್ ಗಾಂಧಿಗೆ ಶುಭ ಕೋರುವವರು ವಿಜಯಾನಂದ ಎಸ್ ಕಾಶಪ್ಪನವರ್, ಶಾಸಕರು, ಹುನಗುಂದ ವಿಧಾನಸಭಾ ಕ್ಷೇತ್ರ. ಬದಲಾವಣೆಗಾಗಿ ವಯನಾಡುಗೆ ರಾಹುಲ್ ಗಾಂಧಿ ಮತ್ತೊಮ್ಮೆ. ಆನಂದ್, ಶಾಸಕರು, ಕಡೂರು ವಿಧಾನಸಭಾ ಕ್ಷೇತ್ರ. ರಾಹುಲ್ ಗಾಂಧಿ ಗೆಲುವು ವಯನಾಡು ಅಭಿವೃದ್ಧಿಗೆ ಅನುವು. ಆರ್.ವಿ. ದೇವರಾಜ್, ಮಾಜಿ ಶಾಸಕ, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ. ವಯನಾಡುಗೆ ಯುವ ಶಕ್ತಿ ರಾಹುಲ್ ಗಾಂಧಿ ಗೆಲ್ಲಿಸಿ. ಲಗ್ಗೆರೆ ಮಂಜುಳಾ ನಾರಾಯಣಸ್ವಾಮಿ, ಪಾಲಿಕೆ ಮಾಜಿ ಸದಸ್ಯರು, ನಾರಾಯಣಸ್ವಾಮಿ ಕಾಂಗ್ರೆಸ್ ಮುಖಂಡರು. ವಯನಾಡಿನಲ್ಲಿ ರಾಹುಲ್ ಗಾಂಧಿಗೆ ಗೆಲುವು ನಮ್ಮ ಧ್ಯೇಯ.